ಒಬ್ಬಳು ಮಹಾತಾಯಿ, ಭಟ್ಟನ ಉಪಾಧ್ಯಾಯನ ಸುಜಾತ, ತಾನು ಹೆರದೇ ಇರುವಂತಹ ಒಂದು ಹೆಣ್ಣಿನ ಹೆಸರನ್ನು ಹೇಳಿ ಇನ್ಯಾರೋ ಯಾರೋ ಒಬ್ಬಾಕೆ ತಾಯಿಯ ಭಾವಚಿತ್ರ ತಂದು ಹಣೆಯಲ್ಲಿ ತಿಲಕ ಇಡುವ ಸಂಪ್ರದಾಯವೇ ಇಲ್ಲದಂತಹ ಸಮೀರ ಅದಕ್ಕೊಂದು ತಿಲಕ ಇಟ್ಟು. ಆಲೋಚನೆ ಮಾಡಿ, ಯಾರು ತಿಲಕ ಇಡುವುದಿಲ್ಲ, ಯಾರು ಬೋಳು ಮುಖದಿಂದ ಓಡಾಡ್ತಾರೆ, ಯಾರಿಗೆ ಕುಂಕುಮದಲ್ಲಿ ವಿಶ್ವಾಸ ಇಲ್ಲ, ಬಿಂದಿಗೆಯಲ್ಲಿ ವಿಶ್ವಾಸ ಇಲ್ಲ, ಸಿಂಧೂರದಲ್ಲಿ ವಿಶ್ವಾಸ ಇಲ್ಲ, ಅವ ಒಬ್ಬಳು ತಾಯಿಯ ಭ್ರೂಮಧ್ಯದಲ್ಲಿ ಚುಕ್ಕೆ ಇಟ್ಟ ನೋಡಿ, ಕಪ್ಪು ಚುಕ್ಕೆ ಇಟ್ಟ. ಆ ಕಪ್ಪು ಚುಕ್ಕೆ ಅವರ ಇಡೀ ಮುಖದಲ್ಲಿ ಮಸಿಯಾಯಿತು. ಒಬ್ಬಾಕೆ ಹೆಣ್ಣಿನ ಭಾವಚಿತ್ರಕ್ಕೆ ಒಬ್ಬ ಸಮೀರನ ತಿಲಕ ಇಡ್ಲಿಕ್ಕೆ ನೋಡಿ, ದೇವರದನ್ನು ಸಹಿಸುವುದಿಲ್ಲ, ದೇವರದನ್ನು ಸಹಿಸುವುದಿಲ್ಲ. ಅವಳು ಹಾಕಿದ ಉರುಳಿನಲ್ಲಿ ಅವಳೇ ಸಿಕ್ಕಿಬಿದ್ಲು. ಅವಳು ಇಲ್ಲಿ ಬಂದು ಟ್ರೈನಿಂಗ್ ಆಯ್ತು ಅವಳಿಗೆ, ಏನೆಲ್ಲ ಸುಳ್ಳು ಹೇಳಬೇಕು, ಹೇಗೆಲ್ಲ ಸುಳ್ಳು ಹೇಳಬೇಕು, ಅದರಲ್ಲಿ ಟ್ರೈನಿಂಗ್ ಕೊಡ್ಲಿಕ್ಕೆ ಒಂದು ಸುಳ್ಳಿನ ಟ್ರೈನಿಂಗಿನ ವಿಶ್ವವಿದ್ಯಾನಿಲಯವೋ ಅಥವಾ ಒಂದು ಕಾಲೇಜು ಮಾಡುವುದಿಲ್ಲ, ಅದರ ಪ್ರಾಂಶುಪಾಲರಾಗುವಂತಹ ಮಟ್ಟಣ್ಣ, ಅದರ ಪ್ರಾಚಾರ್ಯ ಆಗಬಹುದು ಈ ಮಹಾ ಸುಳ್ಳುಗಾರ. ಅವಳು ಅವನ ಹೆಸರು ಹೇಳಿ ಇವ ತಯಾರು ಮಾಡಿದ್ದು.